ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Jyothi tantry. ನೋಡಿ ನೋಡಿ, ಹೊರಗೆಯಿಂದ ದನ ಹೇಗೆ ಬಾಗಿಲು ತೆಗೆದು ಹೇಗೆ ಒಳಗೆ ಬರುತ್ತದೆ ನೋಡಿ ಈಗ. ನಾನಿವತ್ತು ನಮ್ಮ ಮನೆಗೆ ಬರುವ ಗೆಸ್ಟ್ಗಳ ಬಗ್ಗೆ ಹೇಳಲು ಬಯಸುತ್ತೇನೆ. ಮೊದಲ ಗೆಸ್ಟ್ ನೋಡಿ ಯಾರು? ಹಸು. ನಾನು ಗೆಸ್ಟ್ಗಳಿಗೆ ಏನು ಕೊಡ್ತೀನಿ? ನಮ್ಮ ಮನೆಯಲ್ಲಿ ಉಳಿದ ಅನ್ನ ಪದಾರ್ಥವನ್ನು ಚೆಲ್ಲದೆ ಪ್ರಾಣಿಗಳಿಗೆ, ಅಂದರೆ ಎಸ್ಪೆಷಲಿ ದನ ಕರುಗಳಿಗೆ ಕೊಡಬಹುದು. ಅಲ್ಲಿ ಇಲ್ಲಿ ಚೆಲ್ಲದೆ, ಹಾದಿ ಬೀದಿಯಲ್ಲಿ ಚರಂಡಿಯಲ್ಲಿ ಹಾಕದೆ ಎಲ್ಲವನ್ನು ಒಂದು ಪಾತ್ರೆಯಲ್ಲಿ ಹಾಕಿ ದನಗಳಿಗೆ ಕೊಡಬಹುದು. ಯಾವುದೇ ಆಹಾರವನ್ನು ವೇಸ್ಟ್ ಮಾಡದೆ ಎಲ್ಲವನ್ನು ಕೊಡಬಹುದು. ದನಗಳು ಪ್ರೀತಿಯಿಂದ ತಿಂದು ಹೋಗುತ್ತದೆ. ಹಾಗೆಯೂ ನಮಗೆ ಪುಣ್ಯನೂ ಸಿಗುತ್ತದೆ. ಗೋಮಾತೆಯು ನಮಗೆ ಆಶೀರ್ವಾದ ಕೂಡ ಮಾಡುತ್ತಾಳೆ. ಗೋಮಾತೆಯ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾ ಇದ್ದೇನೆ. ನೋಡಿ ನೋಡಿ, ನಮ್ಮನೆಗೆ 3 ಹಸು ಒಳಗೆ ಬಂದು ನಿಂತಿದೆ. ಆಹಾರ ಕೊಡದೆ ಹೋಗುವುದೇ ಇಲ್ಲ. ನಾನು ಡೈಲಿ ಆಹಾರ ಕೊಡುತ್ತೇನೆ, ಇಲ್ಲದಿದ್ರೂ ಅಕ್ಕಿ ಬೆಲ್ಲವನ್ನಾದರೂ ಕೊಡುತ್ತೇನೆ ಹಸುಗಳಿಗೆ. ನಮ್ಮ ಗೆಸ್ಟ್ ಜೊತೆ ನೋಡಿ ಇನ್ನೊಬ್ಬರು ಬಂದು ನಿಂತಿದ್ದಾರೆ, ಕಾಯ್ತಾ ಇದ್ದಾರೆ. ನೋಡಿ ನೋಡಿ, ನಮ್ಮ ಮನೆಗೆ ಬರ್ತಾ ಉಂಟು ಕರು. ಈಗ ನೋಡಿ ಎರಡನೇ ಗೆಸ್ಟ್ ಬಾಗಿಲಲ್ಲಿ ಗೇಟಲ್ಲಿ ಬಂದು ನಿಂತಿದೆ. ಅದಕ್ಕೀಗ ಆಹಾರ ಕೊಡಬೇಕು ನಾನು. ನೋಡಿ ನೋಡಿ ನೋಡಿ, ತಂದೆ ರಸ್ಕನ್ನು ಇಬ್ಬರಿಗೂ ಕೊಡಬೇಕೀಗ. ತಿಂತಾ ಉಂಟು.
ಈ ಹಾಲು ಯಾರಿಗೆ ನೋಡಿ, ಗೆಸ್ ಮಾಡಿ, ಗೆಸ್ ಮಾಡಿ ಯಾರಿಗೆ ಹಾಲು?
ಬೆಕ್ಕಿಗೆ. ನೋಡಿ, ಕಾಯ್ತಾ ಉಂಟು ಹಾಲಿಗೋಸ್ಕರ.
ಓ ನೋಡಿ, ಅಲ್ಲಿ ಬಂದು ನಿಂತು ಕೂತಿದೆ ನಮ್ಮ ಮನೆಯ ಥರ್ಡ್ ಗೆಸ್ಟ್ ಬೆಕ್ಕು. ಕಾಯ್ತಾ ಉಂಟು ಯಾವಾಗ ಹಾಲು ಹಾಕ್ತೀನಿ ಅಂತ. ನೋಡಿ ನೋಡಿ ಹೇಗೆ ಕಾಯ್ತಾ ಉಂಟು ಅಂತ ನೋಡಿ. ಹಾಕದೆ ಈಗ ಕುಡಿಯುತ್ತದೆ.
ನೋಡಿ ಹೇಗೆ ಕುಡಿತಾ ಉಂಟು ಪಾಪ ಪ್ರೀತಿಯಿಂದ.
ನೋಡಿ, ಹಾಲು ಕುಡಿದು ಹೇಗೆ ಯೋಗಾಸನ ಮಾಡಲಿಕ್ಕೆ ಹೋಗ್ತಾ ಉಂಟು. ಯೋಗಾಸನ ಸ್ಟಾರ್ಟ್ ಆಯಿತು. ನೋಡಿದ್ರಲ್ಲ ನಮ್ಮನೆ ಗೆಸ್ಟ್ಗಳು. ನಿಮಗೆ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.